ಅಲ್ಲ ತಮ್ಮ, ಎಲ್ಲಿ ಹೊಂಟಿ?
ಅಯ್ಯೋ, ಮಾರ್ಚಲ್ಲವೇ, ಸೆಕೆಂಡ್ ಸ್ಯಾಟರ್ಡೇನೂ ರಜೆ ಇಲ್ಲ. ಲೆಟ್ರ್ ಬಂದಿದೆ ಹೆಡ್ ಆಫೀಸಿಂದ, ಅದಕ್ಕೆ ಹೋಗ್ಬೇಕವ್ವ.
ಅಯ್ಯಯ್ಯಪ್ಪ, ಇದೆಂತ ಕೆಲಸವ? ಹಾಗಾದ್ರೆ ಯುಗಾದಿಗೆ ಹೆಂಗೆ ಮರೆಯ, ಮೂವತ್ತಕ್ಕೆ ಬಂದೈತಲ್ಲ.
ಏನು ಮಾಡಿದ್ವಾ ಮತ್ತು ಮಾರ್ಚ್ದಾಗ ಹಂಗೆ ಯಾವಾಗಲೂ ಭಾನುವಾರ ಬಂದ್ರೂ ಮಾಡ್ರಿ ಅಂತಾರೆ, ನಾವು ಬಿಟ್ಟಿರ್ತೇವೆ. ವರ್ಷ ಪೂರ್ತಿ ಕರೆಕ್ಟಾಗಿ ಕೆಲಸ ಮಾಡಿ ಇಟ್ಕೊಂಡ್ರು ಮಾರ್ಚ್ದಾಗ ಒಟ್ಟು ಅವ್ರು ಎಲ್ಲ ಬ್ರ್ಯಾಂಚ್ನವ್ರಿಗೂ ಒಂದು ರೂಲ್ಸ್ ಮಾಡಿಬಿಟ್ಟಾರ.
ಆತಪ್ಪ, ತಿಂಡಿ ತಿನ್ಕಂದ್ರೆ ಹೋಗು.
ಏನು ಮಾಡಾಕ್ತಾರ ನಿಮ್ಮ ಸೊಸೆಯರು? ಒಬ್ಬರು ಸುದ್ದಿನೇ ಇಲ್ಲಲ್ಲ.
ಶನಿವಾರ ಅಲ್ಲ ತಮ್ಮ, ತಿಂಡಿನ ಮಾಡಾಕತ್ತಾರ, ಏನು ಮಾಡಾಕತ್ತಾರ ಏನ, ನಾನು ಒಪ್ಪತ್ತಲ್ಲ. ಅಯ್ಯೋ, ಇವತ್ತು ನಿಮ್ದು ಆಫೀಸನ ಅಲ್ಲ, ರೆಡಿಯಾಗ ಕುಂತಿರಲ್ಲ.
ಅಲ್ಲ, ಹೊಸ್ದಾಗಿ ಕೇಳೋದಾಗ ಕೇಳ್ತೀಯಲ್ಲ, ಮಾರ್ಚ್ನಾಗ ಯಾವಾಗ ಇದ ಹಣೆ ಬರಲ್ಲನ. ನಂಗೆ ತಿಂಡಿ ಕೊಟ್ಬಿಡ್ರಿ, ಹೋಗ್ತೀನಿ ನಾನು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ, ನಮ್ಮ ಮನೆಯವ್ರದ್ದು ಮಾರ್ಚ್ ಎಂಡ್ ಮಾರ್ಚ್ ಎಂಡ್ ಅನ್ಕೊಂಡು ಮನೆಯವ್ರದ್ದು ಅಷ್ಟೇ ಆಲ್ಮೋಸ್ಟ್ ಎಲ್ಲ ಇಲಾಖೆರಿಗೂ ಮಾರ್ಚ್ ಎಂಡರಲ್ಲಿ ಪ್ರೆಷರ್ ಇರ್ತದೆ. ಅದರಲ್ಲಿ ಪ್ರೈವೇಟಲ್ಲಿ ಕೆಲಸ ಮಾಡೋರು ಅಂತಂದ್ರೆ ಮುಗ್ದ ಹೊತ್ತು. ಎಲ್ಲಾರ್ದು ಚಾ ನಾಷ್ಟ ಆತ್ರಿ. ಸೊ ನಿನ್ನೆ ರಾಗಿ ಹಾಲು ಅಥವಾ ರಾಗಿ ಜ್ಯೂಸ್ದು ಮತ್ತು ಕಾಯಿ ದೋಸೆ ವಿಡಿಯೋ ಹಾಕೀವಿ, ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಶನಿವಾರ ಆಲ್ಮೋಸ್ಟ್ ಒಪ್ಪತ್ತು ರೀ ನಮ್ಮ ಮನ್ಯಾಗ. ಒಪ್ಪತ್ತನ್ನೋಕ್ಕಿಂತ ರೊಟ್ಟಿನೂ ಮಾಡೋಂಗಿಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡ್ಯಾಳ್ರಿ ನಮ್ಮ ತಂಗಿ. ಅದು ಗೋಧಿ ರವೆ ಉಪ್ಪಿಟ್ಟು ಮನೆಯಲ್ಲೇ ಮಾಡಿಸಿದ ರವೆ ರೀ. ಎಲ್ಲರೂ ಬರ್ರಿ, ತಿನ್ನಿರಿ, ಚಾ ನಾಷ್ಟ ಮಾಡ್ಕೊಂಡು ಹೋಗ್ರಿ. ಯಾವ್ದು ಮೊನ್ನೆ ಹಾಕ್ಸ್ಕೊಂಬಂದಿದ್ದಲ್ರವ, ಅದು ಮಾಡ್ಯಾರೇನು ರೀ ಅತ್ತಿ? ಅದ ಅದನ್ನು ಸೋಸಿ ತೆಗೆದು ಸಣ್ಣ ರವೆ ಬಂದದ್ದು ಹಂಗೆ ಎತ್ತಿಟ್ಟೇವ್ರಿ. ದಪ್ಪ ದಪ್ಪ ರವೆ ಇದ್ದದ್ದು ಉಪ್ಪಿಟ್ಟು ಮಾಡ್ಯಾವ ಹುರಿದು. ತಡ್ರಿ, ಇವ್ರಿಗೂ ನಿಮಗೂ ಹಾಕೊಂಬಂದು ಬಿಡ್ತೇನೆ. ತೋರಿ ಮಾಮರ, ನಾನೇ ತಂದೆ. ತಂದು ಬಿಡಕ್ಕ, ಮತ್ತೆ ನೀವು ಒಳಗೆ ಹೋಗ್ಬೇಡ. ನಾನು ಮಾಮಾರ ಒಬ್ಬರು ಅದಾರ ಅನ್ಕೊಂಡು ಒಂದೇ ಪ್ಲೇಟ್ನೇ ತಂದೆ.
ಖರೆ ಗೋಧಿ ಉಪ್ಪಿಟ್ಟು ತಿನ್ನಕ್ಕೆ ರುಚಿ ಆಕತ್ತವೆ. ಈ ಬಿಸಿಲಿಗೆ ನೀರು ಕುಡಿಸ್ತೇವ.
ಯಾರ ನಿಮಗೂ ಇಲ್ಲೇ ಹಾಕೊಂಬಲ್ಲ ರೀ? ಬೇಡ ಬಿಡು, ಹೆಂಗೂ ಒಂದೇ ತಂದಿಯಲ್ಲ, ನಾವೆಲ್ಲ ಒಳಗೆ ಮಾಡೋಣಂತ. ಚಲೋ ಆಗತ್ತೆ ತೋರಿ ರುಚಿ. ಮನ್ಯಾಗ ಗೋಧಿ ತೊಳೆದು ಒಣಗಿಸಿ ಮಾಡಿಸ್ಕೊಂಬಂದಿದ್ದೆ. ಸ್ವಲ್ಪ ತಿನ್ರಿ, ಏನಾಗಲ್ಲ.
ಉಪ್ಪಿಟ್ಟು ರುಚಿ ಮಾಡಿವ ಸುಮ, ಚಲೋ ಆಗೈತೆ ನೋಡ್ರಿ.
ಇನ್ನೊಂದು ಸ್ವಲ್ಪ ತರಲಿ ರೀ ಮಾಮರ?
ಬ್ಯಾಡ ಬೇಡ, ಕುಂತು ಕೆಲಸ ಮಾಡೋದು ಈ ಬಿಸಿಲಿಗೆ ಅದಕ್ಕೂ ಫ್ಯಾನ್ ಗಾಳಿ ಹೀಟಿಗೆ ತ್ರಾಸ ಆಕೈತಿ, ಸಾಕು.
ಏನೇನು ಹಾಕಿದ್ದೇವ ನೋಡ್ರಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆಗಂತ ಈ ರೇಷನ್ಯಾಗ ಬಂದು ಗೋಧಿ ಇಲ್ಲ ಗೋಧಿ ಬೆಳೆದಿರ್ತಾರೆ ರೀ, ಕೆಂಪು ಗೋಧಿ ಒಡಿಸಿ ರವೆ ಮಾಡಿ ಹುರಿದು ಉಪ್ಪಿಟ್ಟು ಮಾಡ್ರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಟೇಸ್ಟ್ ಅಂಗಡಿ ರವೆಗಿಂತ. ಉಪ್ಪಿಟ್ಟು ಮಾಡುವಂಗೆ ಸಾಸ್ವೆ ಜೀರಿಗೆ ಹಾಕೋದು, ಈರುಳ್ಳಿ ಸ್ವಲ್ಪ ಹೆಚ್ಚು ಹಾಕೋರಿ, ಟೊಮೆಟೊ, ಮೊದಲು ಶೇಂಗಾ ಬೇಕಂದ್ರೆ ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ, ನೀವು ಮತ್ತು ಗೋಡಂಬಿ ಹಾಕೋದಿದ್ರೆ ಒಂದು ನಾಲ್ಕು ಗೋಡಂಬಿನ ಹಾಕ್ರಿ. ಮತ್ತು ಎಲ್ಲಕ್ಕಿಂತ ಮೇನ್ ಒಗ್ಗರಣೆಗೆ ಸಾಸ್ವೆ ಜೀರಿಗೆ ಹಾಕಿದ ಒಂದು ನಾಲ್ಕು ಮೆಂತ್ಯ ಹಾಕ್ರಿ. ಮೆಂತ್ಯ ಹಾಕಿದ್ರೆ ಮಸ್ತ್ ಪರಿಮಳ ಆಕೈತೆ ಉಪ್ಪಿಟ್ಟು, ಭಾರಿ ಟೇಸ್ಟ್ ಆಗೈತಿ. ಇಷ್ಟೆಲ್ಲ ಹಾಕಿ ನಿಮ್ಗೆ ಬೇಕಾದಷ್ಟು ನೀರು ಹಾಕೋರಿ. ಹುರಿದ ರವೆ ಹಾಕಿ ಕೈ ಆಡ್ಸ್ಕೊಂತ ಇಟ್ಬಿಡೋದ್ರಿ. ಇನ್ನೇನಂದ್ರೆ ಕೆಲವ್ರು ಅಳತಿ ಮಾಡಿ ಹಾಕ್ತಾರೆ. ನಮ್ಮ ಹಳ್ಳಿ ಕಡೆಗಂತೂ ಹಿಂದಿನ ಕಾಲದಿಂದನೂ ಅಳತಿ ಗಿಳತಿಲ್ಲ. ಒಂದು ಅಂದಾಜು ಮೇಲೆ ಒಂದು ಚಂಬ ಹಾಕಿದ್ನೆ, ಎರಡು ಚಂಬ ಹಾಕಿದ್ನೆ ಹಾಕಿ ಅದಕ್ಕೆ ಹಿಡಿಯೋವಷ್ಟು ರವೆ ಹಾಕಿ ಕೈ ಆಡಿಸ್ಬಿಡ್ತಾರೆ. ಆಲ್ಮೋಸ್ಟ್ ಅಳತಿ ಲೆಕ್ಕದಲ್ಲಿ ಹೇಳೋದಾದ್ರೆ ಒಂದು ಲೋಟ ರವೆಗೆ ಎರಡು ಲೋಟ ನೀರು ಬೇಕಾಕೈತಿ. ಗೋಧಿ ರವೆ ನೀರು ಜಾಸ್ತಿ ಹಿಡಿತೈತಿ ರೀ ದಪ್ಪಿದ್ರೆ. ಬೇಕಂದ್ರೆ ನೀವು ಅದಕ್ಕೂ ತರಕಾರಿ ಹಾಕಿ ಮಾಡ್ಕೋಬೋದು. ಅದೇನೋ ಈಗ ಬಂದವ್ರ್ಯಾವ ಬನ್ಸಿ ರವೆ, ಬಾಂಬೆ ರವೆ, ಆ ರವೆ ಈ ರವೆ ಅಂತ. ನಮ್ಮ ಹಳ್ಳಿ ಕಡೆಗೆಲ್ಲ ಮೊದಲಿಂದ ಈಗೂ ನಮ್ಮ ಮನ್ಯಾಗ ಗೋಧಿ ರವೆನ ಮಾಡೋದ್ರಿ. ಮತ್ತು ಗೋವಿನ ಜೋಳ ಹೊರಡಿಸಿ ರವೆ ಮಾಡ್ತಿದ್ರು. ಅದ ರವೆನ ಕೇಸರಿ ರವೆ ಆಗಿ ಬರ್ತೈತಿ ಈಗ. ಕಾಯ ಕನುಗ್ತಿ ನೀ ಹೇಳಿದ್ದು ಕರೆಕ್ಟ್ ಸುಮ, ಆದ್ರೆ ನೀ ಹೇಳಿದ್ದು ನೋಡಿ ನಗಿ ಬಂತು. ಆ ರವೆ ಈ ರವೆ ಬನ್ಸಿ ರವೆ ಬಾಂಬೆ ರವೆ ಅಂತ. ಖರೆ ಮನ್ಯಾಗ ಮಾಡಿದ ಗೋಧಿ ರವೆದು ಇಷ್ಟು ಮಸ್ತ್ ಚಲೋ ಆಕೈತೆ ನೋಡಿ ಖರೆ ಅಂದವಲ್ಲ. ಅದ್ರಾಗ ನಮ್ಮ ಹಳ್ಳಿ ಕಡೆಗೆ ಒಂದು ದಬ್ರಿಗೆ ತಳ್ಳನ ಅರ್ಬಿ ಸೀರಿನ ಅಥವಾ ಪಂಜಿನ ಕಟ್ಟಿ ಹಾಕಿಟ್ಟು ಹಿಂಗೆ ಕೈಲಿ ಗರ ಗರ ತಿರುಗಿ ಸೋಸಿಬಿಟ್ರೆ ಪಟ್ ಅಂತ ಕೆಲಸ ಆಗ್ಬಿಡ್ತೈತೆ, ಹೌದಿಲ್ಲ? ಹೌದು ನೋಡುವ, ಈಗ ಎಲ್ಲರೂ ಆ ಸಾಣಿಗೆ ಈ ಸಾಣಿಗೆ ಆ ಜರಡಿ ಈ ಜರಡಿ ಅಂತ ತಗೊಂತಾರೆ ಅಂಥವು ಇಂಥವು ಹೇಳಿ. ಮೊದಲು ನಾವೆಲ್ಲ ಹಂಗೆ ಮಾಡೋದಾಗಿತ್ತು. ದೊಡ್ಡ ದಬ್ರಿಗೆ ಒಂದು ತೆಳ್ಳನ ಅರ್ಬಿ ಕಟ್ಟಿ ಒಮ್ಮೆಗೆ ಒಂದು ಅರ್ಧ ಹಿಟ್ಟು ಹಾಕಿ ಕೈಯಲ್ಲಿ ತಿಕ್ ತಿಕ್ ತೆಗೆದು ಬಿಡೋದಾಗಿತ್ತು. ಹಗುರ ಕೆಲಸ ಅದು. ಹೌದ್ರಿ ಅತ್ತಿಯರ? ಆದ್ರೆ ಈಗ ನಾವು ಗಟ್ಟಿಲ್ಲಲ್ಲ, ಹಾಗಾಗಿ ಆಟ ಆಟ ಮಾಡ್ಕೊತಿರೋದು. ಉಪ್ಪಿಟ್ಟು ಬೇಕೇನ್ರಿ?
ಹಾಕುವ ಒಂದು ಲೋಟ ಚಹಾ ಒಂದು ಕೊಟ್ಟು ಬಿಡ್ರಿ.
ತಗೋರಿ ಮಾಮಾರ.
ಚಹಾ ಕುಡಿದ್ರ ಅಷ್ಟೆಲ್ಲ ಬಾಯಾರಿಕಾಗಲ್ವ, ಅದಕ್ಕೆ ಚಹಾ ಕೊಡಂದೆ. ನಿಮ್ಮ ಹಸ್ಬೆಂಡ್ ಎಲ್ಲಿ ಹೋಗ್ಯಾರವಾ?
ಅಯ್ಯ ಹಸ್ಬೆಂಡ್ ಅದೇನೋ ಬ್ಯಾಂಡ್ ಹೊರಗೆ ಹೋಗ್ಯಾರ್ರಿ ಅವ್ರು ಜೋಳದ್ದು.
ಓ ಅದ ಗೋವಿನ ಜೋಳದ ಬೆಂಡಿದ್ವು ಹಳೇವು ಅಲ್ಲಿ ಎತ್ತಿನ ಮನ್ಯಾಗ, ಅವ್ನು ತೆಗಿಬೇಕಂದು ತಗೋ.
ಹ್ಞೂ ಅದ ರೀ ಮಾಮಾರ.
ಸರಿ ತಗೋರಿ, ನಾ ಹಂಗಾರೆ ಹೊಕ್ಕೇನೆ. ನಾಷ್ಟ ಮಾಡ್ರಿ ನೀವೆಲ್ಲ. ಅಲ್ಲಿ ಕಂಡ್ರೆ ಹೇಳಿ ಹೊಕ್ಕೇನೆ ಅವಂಗ.
ಆತ್ರಿ. ಬಿಸಿಲು ಭಾಳ ಐತ್ರಿ ಮಾಮಾರ, ಅಲ್ಲೆಲ್ಲಾರ ಮಜ್ಜಿಗೆ ಗಿಜ್ಜಿ ಸಿಕ್ಕ್ರೆ ಕುಡೀರಿ ಮಧ್ಯಾಹ್ನ ಹೊತ್ತಿಗೆ. ಏ ಭಾರಿ ಕಾಳಜಿ ಬಿಡವ ಮಾವ ಸೊಸಿ. ಹೌದು ಇಲ್ಲಕ್ಕ ಈಗ ನಕ್ಕೊಂತಿರುವ ಯಾವಾಗಲೂ. ಹಿಂಗೆ ನೀವು ನಕ್ಕೋತಿರೋದು ನೋಡಿ ಜೀವ ಬಿಡ್ಬೇಕು ನೋಡಿ ನಾನು. ಎಂದು ಜಗಳ ಮಾಡಬಾರ್ದು. ಅವರೇ ಎತ್ತೀರ ಅಂತ ಮಾತು ಯಾಕೆ ಆಡ್ತೀರಿ? ನೂರು ಕಾಲು ಇರ್ಬೇಕು ನೀವು ನಮ್ಮ ಜೊತೆಗೆ.
ಆಯ್ತು ಬೇ, ಏನೇನು ಮಾತಾಡಬೇಡ, ಎಲ್ಲ ಚಲೋನೇ ಇರ್ತೀವಿ. ಸರಿ, ನಾ ಹೋಗ್ತೆ.
ಹಾಂ ತೀರ ಉಪ್ಪಿಟ್ಟು ತಿಂದುಬಿಡ್ರಿ, ಆರ್ತತಿ. ನೀವು ತುಪ್ಪಕ್ಕೆ ಜೀವಿದಿರಿ, ಒಂದಿಟ್ಟು ತುಪ್ಪ ಹಾಕೊಂಡು ತಿನ್ನಿರಿ ಬಿಸಿ ಉಪ್ಪಿಟ್ಟು ಮೇಲೆ. ಅಥವಾ ಕೊಡ್ರಿ ಹಾಗೆ ಅವ್ರು ಚಟ್ನಿ ಪುಡಿನೂ ಉದುರ್ಸ್ಕರ್ರಿ, ನೀವು ಹಾಕೋರಿ. ಬಾರವಾ ಯಾಕ ಹೋಗೋಣ ಲಗುನ್, ಹೊಟ್ಟೆ ಹಸಿವಾಗೈತಿ, ಬಾ ಹೋಗೋಣ ಬಾ. ನೋಡಿರಿ ಫ್ರೆಂಡ್ಸ್, ಇವತ್ತೇ ನಾವು ಉಪ್ಪಿಟ್ಟು ಮಾಡಿದ ವಿಧಾನ ಮತ್ತು ಗೋಧಿ ರವೆ ಉಪ್ಪಿಟ್ಟು ಇಷ್ಟ ಆದವ್ರು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ಸಣ್ಣದ ರೀ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಶನಿವಾರ ಅಲ್ರಿ, ಆಲ್ಮೋಸ್ಟ್ ಒಪ್ಪತ್ತಿರ್ತೇವೆ. ಇವತ್ತು ರಂಗಪ್ಪ ನಮ್ಮೂರಾಗ ಲಕ್ಷ್ಮೀ ರಂಗನಾಥ ಐತಿ ಮತ್ತು ಹನುಮಂತನ ವಾರ ಅಲ್ರಿ, ಹಾಗಾಗಿ ಬೆಳ ಬೆಳಗ್ಗೆ ಎದ್ದು ರೊಟ್ಟಿ ಗಿಟ್ಟಿ ತಿನ್ನಂಗಿಲ್ಲ. ಜೈ ಆಂಜನೇಯ.